ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನ್ಸುತ್ತೆ.
ಹಂಗೆ ಇರಬೇಕು ತಗೋ, ನಿಂಗೆ ಗೊತ್ತಾಗಲ್ಲ.
ಒಳ್ಳೆ ಬಟ್ಟೆ ಮಾಡ್ತಾರಲ್ಲ ಹಂಗಾಗದೆ.
ಹಂಗೆ ಇರಬೇಕು.
ಚೆನ್ನಾಗಿ ಜಾಸ್ತಿ ಆಗ್ಲೇನೆ.
ಮೇಲ್ಕಡೆ.
ಇಸ್ಕೊತಾರೆ.
ಹಾಂ, ಇಲ್ಲೇ ಅನ್ನ ನೋಡು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ. ಸೊ Egg ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಾಡೋ Egg ಬಿರಿಯಾನಿ ಹೇಗಿರುತ್ತೆ? ಸೊ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಇದು ರೈಸು, ಹಾಗೆ ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಉಪ್ಪಿನ ಪುಡಿ. ಯಾವಾಗಲೂ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು ಇದನ್ನು. ಇವಾಗ ಮೊಟ್ಟೆ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಮೊಟ್ಟೆನ ಇಲ್ಲೇ ಸ್ವಲ್ಪ ಓಪನ್ ಥರ ಮಾಡಿಬಿಟ್ಟು, ಅಂದರೆ ಚಾಕುನಲ್ಲಿ ಹಾಕ್ಬೋದು. ಬಟ್ ನಾನು ಇದಕ್ಕೆ ಸರಿ ಹೋಗಲ್ಲ, ಆಮೇಲೆ ಓಪನ್ ಮಾಡ್ಕೊಂಡ್ರಾಯ್ತು. ಒಂದೊಂದು ಸಲ ತೆಗಿಬೇಕಾದ್ರೆ ಓಪನ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಕುಕ್ಕರ್ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿಬಿಡಿ. ನಾನು ಕುಕ್ಕರ್ ಅಷ್ಟು ಯೂಸ್ ಮಾಡೋದಿಲ್ಲ. ಇದು ಒಂದೇ ಹಳೆ ಕುಕ್ಕರ್ ನಾನು ಇಟ್ಕೊಂಡಿರೋದು. ಸೊ ಯಾವಾಗಲಾದರೂ ಈ ಥರ ರೇರ್ ಯೂಸ್ ಮಾಡೋ ಅಂಥದ್ದು. ಕುಕ್ಕರ್ ಇನ್ನೂ ಒಂದು ಎರಡು ಮೂರು ಇದೆ ಹೊಸದು. ಸೊ ಅದೆಲ್ಲ ಚೀಲ ಕಟ್ಟಿ ಎತ್ತಿಟ್ಬಿಟ್ಟಿದ್ದೀನಿ. ಇನ್ಯಾವಾಗಲಾದ್ರೂ ಪಾತ್ರೆ ಎಲ್ಲ ತೊಳೆದಾಗ ಕೆಳಗಡೆ ತೊಗೊತೀನಿ. ಸೊ ಇಷ್ಟು ಮೊಟ್ಟೆನ ತೆಗೆದ ಮೇಲೆ ಮತ್ತೆ ಅದೇ ಎಣ್ಣೆಗೆ ಸ್ವಲ್ಪ ಚಕ್ಕೆ ಲವಂಗ ಹಾಕಿದ್ದೀನಿ, 2 ಏಲಕ್ಕಿ, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆಯೇ ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಗರಂ ಮಸಾಲ, ಹಾಗೆ ಇದು ಬಿರಿಯಾನಿ ಪೌಡರ್ ಯಾವುದಾದ್ರೂ ಆಗುತ್ತೆ. ನೀವು ಒಂದು ಲೋಟ ಅಥವಾ 1 ಪಾವ್ ಮಾಡ್ತಿದ್ರೆ ಒಂದು ಸ್ಪೂನಷ್ಟು ಹಾಕಿ ದೊಡ್ಡ ಸ್ಪೂನಲ್ಲಿ. ಹಾಗೆ ಚೂರು ಅರಿಶಿನದ ಪುಡಿ ಹಾಕಿದ್ದೀನಿ. ನನಗೆ ಇಲ್ಲಿ ಬಿರಿಯಾನಿ ಪೌಡರ್ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಹಾಗೆ ಸ್ವಲ್ಪ ಸೋಂಪು ಕಾಳು, ಮತ್ತು ಒಂದು 4 ಪಲಾವ್ ಎಲೆ. ಆಮೇಲೆ ಮತ್ತೆ ನಾನು ಬಿರಿಯಾನಿ ಪುಡಿನ ಹಾಕ್ತೀನಿ. ಮತ್ತು ಕಸ್ತೂರಿ ಮೇಥಿ ಸ್ವಲ್ಪ. ನೋಡಿ, ಇಷ್ಟನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ತಾ ಇರೋವಂಥದ್ದು. ಇವಾಗ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ಖಾರ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಪೇಸ್ಟ್ ಯೂಸ್ ಮಾಡ್ತಾಯಿಲ್ಲ. ಹಾಗೆ 3 ಈರುಳ್ಳಿ ದೊಡ್ಡ ಸೈಜ್ದು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಮತ್ತೆ ಇನ್ನೂ 1.5 ಸ್ಪೂನಷ್ಟು ಬಿರಿಯಾನಿ ಪೌಡ್ರನ್ನ ಹಾಕಿದೆ. ಅದು ಪ್ಯಾಕೆಟ್ ಖಾಲಿ ಆಗಿತ್ತಲ್ಲ, ಹಾಗಾಗಿ ಬೇರೆದು ಹಾಕಿದೆ. ಸೊ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಕೊತ್ತಂಬರಿ ಸೊಪ್ಪು ಇಲ್ಲಿ ಒಂದು ಕಂತೆ ಫುಲ್ ಹಾಕಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಗೆಯೇ 2 ಟೊಮೊಟೊ ಹಣ್ಣು ಹಾಕಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊ ಹಣ್ಣು ಬೇಗ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಬೋದು, ಬಟ್ ನಾನು ಈ ಟೈಪಲ್ಲೇ ಮಾಡೋದು. ನೋಡಿ, ಇಲ್ಲಿ ಸ್ವಲ್ಪ ಕೂಡ ತಳ ಹಿಡಿಬಾರ್ದು, ಯಾಕಂದರೆ ಯಾವುದೇ ಒಂದು ಪದಾರ್ಥ ಆದ್ರೂ ಅಷ್ಟೇ ಫ್ರೈ ಮಾಡೋದ್ರಲ್ಲೇ ಇರೋದು. ಜಾಸ್ತಿ ತಳ ಎಲ್ಲ ಹಿಡಿದ್ಬಿಟ್ರೆ ಚೆನ್ನಾಗಿ ಆಗೋದಿಲ್ಲ, ಒಂದು ರೀತಿ ಸ್ಮೆಲ್ ಬಂದ್ಬಿಡುತ್ತೆ. ಇವಾಗ ಒಂದು 2 ಸ್ಪೂನಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರು ಹಾಕಿದ್ಮೇಲೂ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕ್ತೆ. ನಿಮಗೆ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಫಸ್ಟು ಹಾಕಿರ್ತೀರಲ್ಲ ಅದನ್ನು ನೋಡ್ಕೊಳ್ಳಿ. ಜಸ್ಟ್ ಎಲ್ಲ ಥರ ಮಸಾಲೆಗಳನ್ನ ಸೇರಿಸ್ಕೊಳ್ಳೋದು ಅಷ್ಟೇ. ಇವಾಗ ನಾನು ನೀರು ಹಾಕ್ತಾಯಿದ್ದೀನಿ. ನಾನಿಲ್ಲಿ 2.5 ಲೋಟದಷ್ಟು ಅಕ್ಕಿ ತೊಗೊಂಡಿರೋದ್ರಿಂದ 5 ಲೋಟ ನೀರು ಹಾಕ್ತಾಯಿದ್ದೀನಿ. ಅಂದರೆ ಇದು ನಮ್ಮದು ಲೋಟ ಚಿಕ್ಕದು, ಹಾಗಾಗಿ ಒಂದು 2 ಪಾವು ಅಂತ ಅಂದ್ಕೊಳ್ಳಿ, ಅಷ್ಟು ಬರುತ್ತೆ ಅಕ್ಕಿ. ಇದು ಇಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಇದು ಕುಕ್ಕರಲ್ಲಿ ಮಾಡಿದ್ರೇ ಮೊಟ್ಟೆ ಬಿರಿಯಾನಿ ಚೆನ್ನಾಗಿ ಬರೋದು. ಇವಾಗ ನಾನು ಸೈಡ್ ಸೈಡಲ್ಲಿ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ, ಮಸಾಲೆ ಅದೆಲ್ಲ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಅಂತ. ಈ ರೀತಿ ಜಸ್ಟ್ ಹಿಂಗೆ ಓಪನ್ ಮಾಡಿಕೊಂಡ್ರೆ ಸಾಕು. ಈ ಮೊಟ್ಟೆನ ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ರೀತಿ ಎಣ್ಣೆಯಲ್ಲಿ ಫ್ರೈ ಆದಂಗೆ ಆಗಿರುತ್ತಲ್ವ, ಹಾಗಾಗಿ ನಿಮಗೆ ಎಷ್ಟು ಮೊಟ್ಟೆ ಅವಶ್ಯಕತೆ ಇದೆಯೋ ಅಷ್ಟು ಮೊಟ್ಟೆನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಜಸ್ಟ್ 6 ಮೊಟ್ಟೆ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಈಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಸಾಮಾನ್ಯವಾಗಿ ನಾನ್ ವೆಜ್ ಎಲ್ಲ ಮಾಡಿದ್ರೆ ಒನ್ ಟೈಮ್ ಅಥವಾ ಬೆಳಗ್ಗೆ 2 ಟೈಮ್ಗೆ ಅಷ್ಟೇ ಮಾಡ್ಕೊಳ್ಳೋದು, ಭಾನುವಾರ ಟೈಮ್ಗಳಲ್ಲಿ. ಯಾಕಂದರೆ ಸೋಮವಾರ ವಾರ ಇರೋದ್ರಿಂದ ನಾನು ಮಾಡೋದಿಲ್ಲ. ಇವಾಗ ಸ್ವಲ್ಪ ಕೆಳಗಡೆಗೆ ಅಕ್ಕಿ ಹಾಕ್ಕೋಬೇಕು. ಈ ಥರ ಎಲ್ಲ ಹಾಕಿದ್ಮೇಲೆ ಕೈ ಆಡಿಸ್ಬಾರ್ದು, ಮತ್ತು ಅಂದರೆ ಸೌಟೆಲ್ಲ ಹಾಕಿ ತಿರುಗಬಾರ್ದು. ಮಧ್ಯಕ್ಕೆ ಇವಾಗ ನಾನು ಮೊಟ್ಟೆ ಹಾಕ್ತಾಯಿದ್ದೀನಿ. ಈ ಮೊಟ್ಟೆ ನಾವು ಹೇಗೆ ಹಾಕಿರ್ತೀವೋ ಹಾಗೇ ಇರುತ್ತೆ. ಇವಾಗ ಮತ್ತೆ ಮೇಲ್ಗಡೆ ಭಾಗಕ್ಕೆ ಮತ್ತೆ ಅಕ್ಕಿ ಸೇರಿಸ್ತಾ ಇದ್ದೀನಿ. ಇದು ತೆಗಿಬೇಕಾದ್ರೂ ಅಷ್ಟೇ ಚೆನ್ನಾಗಿ ಹಾಗೆ ಓಪನ್ ಮಾಡ್ಕೊಂಡಂಗೆ ತೆಕ್ಕೋಬೇಕು, ಅದು ಕೂಡ ನಾನು ತೋರಿಸ್ತೀನಿ. ಇವಾಗ ನಾನಿದು ಭಾನುವಾರ ಬೆಳಗ್ಗೆ ಮಾಡ್ತಿರೋದು. ಈ ವಿಡಿಯೋ ಲೇಟಾಗಿ ಬರ್ತಾಯಿದೆ, ಅಂದರೆ ಸ್ವಲ್ಪ ಮನೆ ಕೆಲಸ ಕೂಡ ಇತ್ತು ನಮಗೆ, ಸೂತ್ಕ ಇತ್ತು, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು, ನನಗೆ ವಿಡಿಯೋ ಮಾಡ್ಕೊಡೋದಕ್ಕೆ ಆಗಿರಲಿಲ್ಲ. ಮತ್ತು ನನಗೆ ಇವಾಗ ಸ್ವಲ್ಪ ಹೆಲ್ತ್ ಕೂಡ ಅಷ್ಟು ಸರಿ ಇಲ್ಲದೆ ಇರೋದ್ರಿಂದ ಜಾಸ್ತಿ ಕೆಲಸ ಕೂಡ ಮಾಡೋಕ್ಕಾಗಲ್ಲ ಕಂಟಿನ್ಯೂಸ್ ಆಗಿ. ಇವಾಗ ಒಂದು ವಿಸಲ್ ಬಂದಿದೆ. ನಮ್ಮ ಕುಕ್ಕರಲ್ಲಿ ಒಂದೇ ವಿಸಲ್ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡಬೇಕಲ್ವಾ, ಪಲಾವ್ ಎಲ್ಲ ಮಾಡ್ಕೊಂಡ್ವಿ ಅಂತಂದರೆ ಹಾಗೆ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋತೀವಿ. ಆದರೆ ಇವಾಗ ಈ ರೀತಿ ಮಿಕ್ಸಪ್ ಮಾಡಿಕೊಂಡ್ರೆ ಮೊಟ್ಟೆ ಎಲ್ಲ ಫುಲ್ ಅಲ್ಲೇ ಒಡೆದೋಗ್ಬಿಡುತ್ತೆ. ಹಾಗಾಗಿ ಸೈಡ್ ಸೈಡಿಂದ ನಾನು ಈ ರೀತಿ ಮೊಟ್ಟೆನ ತೆಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಅನ್ನನ ಒಂದ್ಸಲ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಾನು ಕರೆಕ್ಟಾಗಿ ಮೊಟ್ಟೆ ಎಲ್ಲೆಲ್ಲಿದೆ ಅಂತ ಹೇಳ್ಬಿಟ್ಟು ಅಂತ ಹೀಗೆ ತೆಗಿತಾ ಇದ್ದೀನಿ.
ಇದು ನಾನು ಶಾರ್ಟ್ ವಿಡಿಯೋದಲ್ಲೂ ಹಾಕಿದ್ದೆ. ಅಲ್ಲಿ ಒಬ್ಬರು ಕಮೆಂಟ್ ಮಾಡಿರೋ, ಮೊಟ್ಟೆ ಚೆನ್ನಾಗಿ ತೆಗಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ಎಷ್ಟು ಹಾಕಿದ್ನೋ ಅಷ್ಟು ಮೊಟ್ಟೆ ಕೂಡ ಕ್ಲಿಯರಾಗಿ ಹಾಗೆ ಉಪ್ಪನಾಗಿ ಬಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಮೊಟ್ಟೆ ಎಲ್ಲನೂ ಹಾಕ್ಬಿಟ್ಟು ನಾನು ರೈಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಕೆಲವೊಂದು ಸಲ ಸ್ವಲ್ಪ ಅನ್ನ ಎಲ್ಲ ಇರುತ್ತೆ, ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಅಷ್ಟೇ. ಅದು ನಿಮ್ಮ ಇಷ್ಟ, ಬೇಕಿದ್ರೆ ಮಿಕ್ಸಪ್ ಮಾಡ್ಕೊಳ್ಳಿ, ಇಲ್ಲ ಹಾಗೆ ತೆಗೆದು ಸರ್ವ್ ಮಾಡ್ಕೊತೀನಿ ಅಂದರೆ ಸರ್ವ್ ಮಾಡ್ಕೋಬೋದು. ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಜಸ್ಟ್ ಒಂದು 10 ನಿಮಿಷದಲ್ಲಿ ಮೊಟ್ಟೆ ಬೇಯಿಸಿಟ್ಕೊಂಡ್ರೆ ಮಾಡ್ಕೋಬೋದು. ಯಾವುದೇ ಥರ ತರಕಾರಿ ಎಲ್ಲ ಮಾಡಬೇಕು, ಮಸಾಲೆ ರುಬ್ಬಬೇಕು, ಆ ರೀತಿ ಎಲ್ಲ ಏನೂ ಇಲ್ಲ. ತುಂಬಾ ರುಚಿಯಾಗಿರುತ್ತೆ ಮಾತ್ರ. ಇದು ನಮಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು ನಮ್ಮ ಸಚ್ಚುಗಂತೂ. ಇದನ್ನು ನಮಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನ 2 ಟೈಮ್ಗೆ ಆಗುತ್ತೆ. ಬೆಳಗ್ಗೆ ಮಾಮೂಲಿ 3 ಜನ ತಿಂದಿರ್ತೀವಿ, ಮಧ್ಯಾಹ್ನಕ್ಕೆ ನಾನು ಅವನು ಇರ್ತೀವಲ್ವ, ಸೊ ನಮಗೂ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಒಂದೊಂದ್ಸಲ ಈ ಥರ ಮಾಡ್ಕೊತೀನಿ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೀರು ಬಂದಿತ್ತು. ಸೊ ನಮ್ಮ ಸಚ್ಚು ಬಟ್ಟೆ ಎಲ್ಲ ತೊಳ್ಕೊತಾ ಇದ್ದಾರೆ, ನಾನು ಜಾಲ್ಸಿ ಹಾಕ್ತಾಯಿದ್ದೆ ಅಷ್ಟೇ. ನನಗೆ ಕೆಳಗಡೆ ಕುತ್ಕೊಂಡೆಲ್ಲ ಒಗೆಯೋಕೆ ಆಗ್ತಾಯಿಲ್ಲ, ಅದರಿಂದ ಅವನೇ ತೊಳ್ಕೊತಾ ಇದ್ದ. ಬಟ್ಟೆಗಳು ಹಾಗೆ ಶೂ ಎಲ್ಲ ಇತ್ತು, ವಾರಕ್ಕೊಂದ್ಸಲ ಅವನೇ ಎಲ್ಲ ತೊಳ್ಕೊತಾನೆ. ಸೊ ಇವತ್ತು ಅವನದು ಮತ್ತು ಅವ್ರ ಪಪ್ಪಂದು ಸ್ವಲ್ಪ ತೊಳೆದಿದ್ದ, ಹಾಗಾಗಿ ನಾನು ಜಾಲ್ಸ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ನಾನು ಜಾಲ್ಸಿ ಹಾಕಿ ಎಲ್ಲ ಒಣಗಾಕಿದ್ದೆ. ಆಮೇಲೆ ಮತ್ತೆ ಎಲ್ಲ ಸ್ನಾನ ಮಾಡ್ಕೊಬಂದು ಮಧ್ಯಾಹ್ನದವರೆಗೆ ಫುಲ್ಲು Egg ಬಿರಿಯಾನಿ ಎಲ್ಲ ಖಾಲಿಯಾಗಿತ್ತು. ಇವಾಗ 3 ಗಂಟೆ ಆಗಿದೆ. ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸಿ ಆದಮೇಲೆ ಇಲ್ಲಿ ಅಡುಗೆ ಮನೆಯಲ್ಲಿ ಇದ್ದಿದ್ದ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದೇವ್ರ ಪಾತ್ರೆಗಳೆಲ್ಲನೂ ತೊಳಿತಾ ಇದ್ದೀನಿ. ನಾಳೆ ಸಂಕ್ರಾಂತಿ ಹಬ್ಬ ಅಲ್ವಾ, ಹಾಗಾಗಿ ಸೊ ನನಗೆ ಆಗದೇ ಇರೋ ಕಾರಣ ನಾನು ಹಬ್ಬದೆಲ್ಲ ಯಾವುದೇ ವಿಡಿಯೋ ಮಾಡಿಲ್ಲ. ಹಬ್ಬದಲ್ಲಿ ಅಂತ ವಿಶೇಷವಾಗಿ ಅಡುಗೆ ಎಲ್ಲ ಏನೂ ಮಾಡಿ ಖಾರ ಪೊಂಗಲೆಲ್ಲ ಮಾಡಿದ್ದೆ ಅಷ್ಟೇ, ಮಾಮೂಲಿ ಪೂಜೆ ಮಾಡಿದ್ವಿ. ಸೊ ನನಗೆ ಸೂತ್ಕ ಏನೋ ತೆಗ್ದಿದ್ದು ಸ್ವಲ್ಪ ಕೆಲಸ ಜಾಸ್ತಿ ಆಗಿತ್ತು, ಹಾಗಾಗಿ ನಾನು ಏನೂ ವಿಡಿಯೋ ಮಾಡೋದಕ್ಕೆ ಹೋಗಿರಲಿಲ್ಲ. ಇದು ಮಂಗಳವಾರ ದಿನ ಸಂಜೆ. ಸೊ ಒಂದೆಲೆ ಸೊಪ್ಪೆಲ್ಲ ಬಂದ್ಬಿಟ್ಟಿತ್ತು, ಹಾಗಾಗಿ ಇದನ್ನು ಕಿತ್ಕೊತಾ ಇದ್ದೀನಿ. ಈ ರೀತಿ ಒಂದು ಪಾಟಲ್ಲಿ ಹಾಕೋಬೋದು. ಇದು ಮಕ್ಕಳಿಗೆ ಮೆಮೊರಿ ಪವರ್ಗೆಲ್ಲ ತುಂಬಾ ಒಳ್ಳೆಯದು. ಗಿಡ ಒಂಚೂರು ಒಂದು ಬಳ್ಳಿ ಥರದ್ದು ಹಾಕಿಬಿಟ್ರೆ ತುಂಬಾ ಬೆಳೆಯುತ್ತೆ. ಇವಾಗ ಇಷ್ಟು ನಾನು ಸೋಸ್ಕೊಂಡಿದ್ದೀನಿ. ಇದರಲ್ಲಿ ಪಲ್ಯ ಎಲ್ಲ ಮಾಡ್ತಾರಂತೆ, ಬಟ್ ನಂಗೆ ಅಷ್ಟು ಗೊತ್ತಿಲ್ಲ. ನಾನು ಜಸ್ಟ್ ಮಸೊಪ್ಪಿನ ಥರ ಸಾಂಬಾರು ಮಾಡ್ತೀನಿ. ಅಂದರೆ ಆ ಕಡ್ಡಿ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತ ನೀಟಾಗಿ ಇವಾಗ ತೊಳ್ಕೊಂಡೆ ಅದೆಲ್ಲನೂ. ಇವಾಗ ಒಂದು ಹಿಡಿಯಷ್ಟು ಬೇಳೆನ ವಾಶ್ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ಸೊಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ಏನು ಅಂಥದ್ದೇನು ಮಣ್ಣಿರಲ್ಲ, ಚೆನ್ನಾಗಿ ಒಂದು ಸಲ ತೊಳ್ಕೊಂಡ್ರೇ ಸಾಕು. ಮಾಮೂಲಿ ನಾವು ಮಸೊಪ್ಪಿನ ಸಾಂಬಾರು ಎಲ್ಲ ಹೇಗೆ ಮಾಡ್ತೀವಿ ಹಾಗೆ. ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿನೆಲ್ಲ ಮಾಡ್ತಾ ಇರೋ ಅಂಥದ್ದು. ಒಂದು ಅರ್ಧದಷ್ಟು ಈರುಳ್ಳಿ ಹಾಕಿದ್ದೀನಿ. ಅಂದರೆ ಜಸ್ಟ್ ಸೊಪ್ಪು ಮತ್ತು ಬೇಳೆನ ಬೇಯಿಸ್ಕೊಂಡು ಆಮೇಲೆ ಕೂಡ ಇದೆಲ್ಲನೂ ಹಾಕೋಬೋದು. ನಾನು ಒಟ್ಟಿಗೆ ಹಾಕ್ಬಿಡ್ತೀನಿ. ಇವಾಗ ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ, ಹಾಗೆ ಒಂದು 4 ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ.
ನೀವು ಬೇಕು ಅಂದರೆ ಹುಣಸೆ ಹಣ್ಣಿನ ಹುಳಿ ಕೂಡ ಬಿಟ್ಕೋಬೋದು. ನಾರ್ಮಲಾಗಿ ನೀವು ಹೇಗೆ ಸಾಂಬಾರು ಮಾಡ್ತೀರಾ, ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ ಸಿಪ್ಪೆ ಸಮೇತ, ಹಾಗೆ ಚೂರು ಕಾಯಿ ಪೀಸಸ್ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ನೀವು ಹೇಗೆ ಸಾಂಬಾರು ಮಾಡ್ತೀರಾ ಆ ರೀತಿ ಯೂಸ್ ಮಾಡ್ಕೋಬೋದು. ಬಟ್ ನಾನು ಯಾವ ರೀತಿ ಮಾಡ್ತೀನೋ ಅದನ್ನಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಏನೂ ಸ್ಮೆಲ್ ಇರೋಲ್ಲ, ಮತ್ತು ಬಿಸಿ ಅನ್ನೋ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಆವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಒಂದು ವಿಸಲ್ ಕೂಗಿಸ್ಕೋಬೇಕು. ನಾರ್ಮಲಾಗಿ ನಾನು ಇದೇ ರೀತಿಯೇ ಮಾಡೋದು. ದೊಡ್ಡ ಪಾತ್ರೆ ಸಾಂಬಾರು ಮತ್ತು ಇದು ಒಂದೆಲೆ ಸೊಪ್ಪೊಂದು ಎಲ್ಲನೂ. ಇವಾಗ ಒಂದು ವಿಸಲ್ ಕೂಗಿ ತಣ್ಣಗಾಗಿದೆ. ಇದು ಮಿಕ್ಸಿ ಜಾರು ನಾನು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಪುಡಿ ಮಾಡಿದ್ದೆ, ಅದರದ್ದು ಸ್ವಲ್ಪ ಹಾಗೇ ಇದೆ ಅಷ್ಟೇ, ವಾಶ್ ಮಾಡಿಲ್ಲ, ಒಟ್ಟಿಗೆ ತೊಳ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಇದು 2 ಸಲ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ 2 ಸಲ ಇದನ್ನು ಸಣ್ಣದಾಗಿ ಅಥವಾ ನಿಮಗೆ ಸ್ವಲ್ಪ ದಪ್ಪ ಬೇಕು ಅಂದರೆ ದಪ್ಪವಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಆರಿದ ಮೇಲೂ ಕೂಡ ಗಟ್ಟಿ ಬರುತ್ತೆ. ನಾನು ನಾರ್ಮಲಾಗಿ ಬೇಳೆ ಸಾಂಬಾರು ಪೌಡರ್ ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಮತ್ತೆ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಮಸಾಲೆ ಸಾಂಬಾರು ಜೊತೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಷ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡೆ. ಸೊ ಈ ಸಾಂಬಾರು ತಿಂಗ್ಳಿಗೆ ಒಂದು ಸಲನಾದ್ರು ಅಟ್ಲೀಸ್ಟ್ ಮಾಡಬೇಕು, ಯಾಕಂದರೆ ಇದೆಲ್ಲ ಒಂದು ರೀತಿ ನ್ಯಾಚುರಲ್ ಮೆಡಿಸನ್ಸ್ ಥರ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಇಷ್ಟು ನಾನು ಸೇರಿಸಿದ್ದೀನಿ. ನೀರು ನೀವು ನೋಡ್ಕೋಬೇಕು, ತುಂಬ ತೆಳ್ಳಗೆ ಬೇಕಾ ಅಥವಾ ಕೆಲವರೊಬ್ಬರು ತುಂಬ ಗಟ್ಟಿ ಕೇಳ್ತಾರೆ, ಆವಾಗ ಅಷ್ಟು ನೀರು ಹಾಕೋದಕ್ಕೆ ಹೋಗ್ಬಾರ್ದು. ನನಗೆ ಎಕ್ಸ್ಪೆಷಲಿ ಸ್ವಲ್ಪ ತೆಳ್ಳಗಿದ್ರೇ ಇಷ್ಟ ಆಗೋದು. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸೊ ಇವಾಗ ಇಷ್ಟೇ ನೋಡಿ, ಒಂದು ಸಲ ಕುಕ್ಕರ್ಗೆ ಹಾಕಿ ಒಂದು ವಿಸಲ್ ಕೂಗಿಸ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡಿಬಿಟ್ಟು ಇಟ್ಬಿಟ್ರೆ ಅದ್ರ ಪಾಡ್ಗದು ಒಂದು 10 ನಿಮಿಷ ಬೇಯುತ್ತೆ. ಇವಾಗ ನಾನಿಲ್ಲಿ ಒಂದು 3/4 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಬ್ಬರು ಕೇಳಿದರು ಯೂಟ್ಯೂಬಲ್ಲಿ, ಪಾತ್ರೆಯಲ್ಲಿ ಅನ್ನ ಮಾಡೋದನ್ನು ತೋರಿಸಿ ಅಕ್ಕ, ನನಗೆ ಕುಕ್ಕರಲ್ಲಿ ಅಷ್ಟೇ ಮಾಡೋದಕ್ಕೆ ಬರೋದು ಕ್ಲಿಯರಾಗಿ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನಿಲ್ಲಿ ಒಂದು 3/4 ಲೋಟದಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದು ಸೊಸೈಟಿ ಅಕ್ಕಿನ ನಾನು ಹಾಕ್ತಾ ಇರೋ ಅಂಥದ್ದು. ಸೊ ಇವಾಗ ಇದು ವಾಶ್ ಮಾಡಿದ್ಮೇಲೆ ನಾರ್ಮಲಾಗಿ ನಾವು 1 to double ನೀರು ಹಾಕ್ತೀವಿ ಅಲ್ವಾ, ಒಂದು ಲೋಟ ಅಕ್ಕಿಗೆ 2 ಲೋಟ ಆ ಥರ ನೀರು ಹಾಕ್ತೀವಿ. ಇಲ್ಲಿ ನಾನು ಒಂದು 3 ಲೋಟ ಹಾಕ್ತಾಯಿದ್ದೀನಿ, ಯಾಕಂದರೆ ಗಂಜಿ ಬಸಿತೀನಲ್ವ, ಹಾಗಾಗಿ. ಇಲ್ಲಿ ಅಷ್ಟೇ ಒಂದು ಲೋಟ, ಅಥವಾ ನಿಮ್ಗೆ ಇನ್ನೂ ಚೆನ್ನಾಗಿ ಅಷ್ಟಾಗಿ ಮಾಡೋಕ್ಕೆ ಬರಲ್ಲ ಅಂದರೆ ಇನ್ನೂ ಒಂದು ಲೋಟ ಹೆಚ್ಚಿಗೆ ನೀರು ಹಾಕ್ಬೋದು ಅಷ್ಟೇ, ಡಬಲ್ ಆಗಿ. ಈಗ 2 ಲೋಟ ನೀವು ಅಕ್ಕಿ ಹಾಕಿದ್ದೀರಾ ಅಂದರೆ ನಾರ್ಮಲಾಗಿ 4 ಲೋಟ ಹಾಕ್ತೀರಾ, ಅದ್ರ ಬದಲು 5 ಲೋಟ ಅಥವಾ 5.5 ಲೋಟ ಇಷ್ಟು ಹಾಕಿದ್ರೆ ಆಯಿತು. ಅಲ್ಲಿ ಅನ್ನ ನೋಡಿ ಮಳ್ತಾ ಇತ್ತು.
ಹಾಗಾಗಿ ನಾನು ಉರಿ ಕಮ್ಮಿ ಮಾಡಿದ್ದೀನಿ. ನಾನು ಎಲ್ಲ ಪಾತ್ರೆ ತೊಳ್ಕೊತಾ ಇದ್ದೆ, ಹಾಗಾಗಿ ಕಮ್ಮಿ ಮಾಡಿದ್ದೀನಿ. ಇಲ್ಲಾಂದರೆ ಜಾಸ್ತಿನೇ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡು ನೋಡ್ಕೋಬೇಕು, ಉಕ್ಕು ಬಂದು ಸುರಿದೋಗ್ಬಿಡುತ್ತೆ. ಇಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ರೀತಿಯಲ್ಲಿ ಅಂದರೆ ಬಿಸಿನೀರನ್ನ ಕಾಯ್ಲಿಕ್ಕೆ ಇಟ್ಬಿಟ್ಟು ನೀರು ಮಳ್ತಾ ಇದೆ ಅಂತ ಅನ್ಬೇಕಾದ್ರೆ ಅಕ್ಕಿನ ತೊಳೆದ್ಬಿಟ್ಟು ಅದ್ರ ಜೊತೆಗೆ ಹಾಕೋದು. ಅದೇ ಥರ ಸೇಮ್ ಅಷ್ಟೇ, ಜಾಸ್ತಿ ನೀರು ಇಟ್ಕೋಬೇಕು ಅಷ್ಟೇ. ಆದರೆ ನಾನು ಈ ಥರನೇ ಒಂದೇ ಸಲ ಅಕ್ಕಿ ತೊಳೆದು ಇಟ್ಬಿಡ್ತೀನಿ. ಅದು ಕೂಡ ಹಾಗೆ ಬಸಿಬೇಕು. ಹಿಂದೆ ಎಲ್ಲ ಒಲೆನಲ್ಲಿ ಹಾಗೆ ಮಾಡ್ತಾರೆ, ಬಿಸಿನೀರು ಕಾಯ್ಲಿಕ್ಕೆ ಇಟ್ಬಿಟ್ಟು ನೀರು ಚೆನ್ನಾಗಿ ಕಾದಿದೆ ಅನ್ಬೇಕಾದ್ರೆ ಅಕ್ಕಿ ತೊಳೆದು ಹಾಕ್ತಾಯಿದ್ರು. ಇವಾಗ ನಾನು ಈ ರೀತಿ ಬಸಿತಾ ಇದ್ದೀನಿ ಗಂಜಿನ. ಇದು ಬರೋ ಅಂಥವ್ರು ಬಸಿಬೋದು, ಸ್ವಲ್ಪ ಎಲ್ಲ ಆದರೆ ಹೀಗೆ ಬಸಿಬೋದು. ನಾನು ಇದು ಹೇಳಿದ್ದೀನಿ, ಅನ್ನನ ಬಸ್ಬಿಟ್ಟು ತಿನ್ನೋದ್ರಿಂದ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ಅಂತ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಆಲ್ರೆಡಿ ಇವಾಗ ಒಂದು ವರ್ಷನೇ ಆಯ್ತೇನೋ ಕುಕ್ಕರ್ ಯೂಸ್ ಮಾಡೋದಿಲ್ಲ, ನಾನು ಪಾತ್ರೆನಲ್ಲೇ ಅಕ್ಕಿ ಹಾಕುವಂಥದ್ದು ಹೀಗೆ ಹಾಕೊತೀನಿ. ಸೊ ಈ ರೀತಿನಾರು ಬಸ್ಕೋಬೋದು ಅಥವಾ ಕಟ್ಟೆ ಮೇಲೆ ಇಟ್ಕೊಂಡು ಕೂಡ ಬಸಿಬೋದು. ಆಮೇಲೆ ಲಾಸ್ಟಲ್ಲಿ ಒಂದೆರಡು ನಿಮಿಷ ಗ್ಯಾಸ್ ಮೇಲೆ ಇಡಬೇಕು. ಕೆಳಗಡೆ ಸ್ವಲ್ಪ ನೀರಿರುತ್ತಲ್ವ, ಅದು ನೀಟಾಗಿ ಅನ್ನ ಎಲ್ಲ ಅಳ್ಕೊಳ್ಳುತ್ತೆ. ಈ ಥರ ಮಾಡಿಕೊಂಡ್ರೆ ಯಾವ ಸೊಸೈಟಿ ಅಕ್ಕಿಯನ್ನಾಗಲಿ ಯಾವುದೇ ಆಗಲಿ ನೀಟಾಗಿ ಉಡುಡಿಯಾಗಿ ಬರುತ್ತೆ. ಅಥವಾ ಆ ಥರ ಬಸಿಯೋಕ್ಕೆ ಬರಲಿಲ್ಲ ಅಂದರೆ ಈ ರೀತಿ ಸೊಪ್ಪು ಸೋಸೋ ಜಾಲರಿ ಇರುತ್ತಲ್ಲ, ಒಂದು ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲ್ಗಡೆಗೆ ಅನ್ನನ ಹಾಕ್ಬಿಟ್ರೆ ಆಯಿತು. ಕೆಳಗಡೆ ಎಲ್ಲ ಪೂರ್ತಿ ಗಂಜಿ ಹೋಗುತ್ತೆ, ಅನ್ನ ಎಲ್ಲ ಮೇಲ್ ಬರುತ್ತೆ. ಅದು ನಮ್ಮ ಸಚ್ಚು ಮಾಡುವಂಥ ಮೆಥಡು. ಅವನಿಗೆ ಈ ಥರ ಇಟ್ಕೊಂಡು ಬಸಿಯೋಕ್ಕೆ ಬರಲ್ಲ, ಅವನು ಹಾಗೇನೆ ಸೊಪ್ಪು ಸೋಸೋ ಜಾಲರಿಗೆ ಅನ್ನ ಬೆಂದಿದೆ ಅಂತ ಹೇಳೋದು ಬೇಕಾದ್ರೆ ಅದ್ರ ಮೇಲ್ಗಡೆ ಹಾಕ್ಬಿಡ್ತಾನೆ. ಇವಾಗ ನಾನು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಸಾಂಬಾರು ಮಾಡಿಲ್ಲ ಅಂತ ಹೇಳಿದ್ರೆ ಟ್ರೈ ಮಾಡಿ. ನಾನು ನನಗೆ ಗೊತ್ತಿರೋಷ್ಟು ಇದ್ರ ಬಗ್ಗೆ ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ಈ ರೀತಿ ರೈಸ್ನ ನೀವು ಮಾಡ್ಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಾಗತ್ತೆ. ಕುಕ್ಕರಲ್ಲಿ ಆದಷ್ಟು ಅವಾಯ್ಡ್ ಮಾಡಿ. ಸೊ ಇವಾಗ ಬಿಸಿ ಅನ್ನ, ಬಿಸಿ ಸಾಂಬಾರು, ತುಪ್ಪ, ನಿಜವಾಗ್ಲೂ ಊಟ ಅಂತೂ ಸೂಪರಾಗಿರುತ್ತೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thanks for watching. Bye.